ನೀವುಗಳು ಮಾಡೋ ಕೆಲಸಕ್ಕೆ ಕೇಸರಿ ಶಾಲ್ಗಳನ್ನ ತಗೊಂಡ್ ಬಂದು ಅಡ್ಡ ಹಾಕೊಂತೀರ. ನೀವು ಕಾಯ್ಬೇಕು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು breaking news, Sumanth casual talks. ಏನ್ ಹೇಳಿ ಯಾರಿಗೂ ಹೇಳಿದ್ದು ಕಿರಿಕೀರ್ತಿ ಅವ್ರ ಶಿಷ್ಯ ಸುಮಂತ್ ಅಂತಂದೇಳಿ? ನಿನ್ನೆ ಒಂದು ಫೋನ್ ಕಾಲಲ್ಲಿ ಇಂಟರ್ವ್ಯೂ ನಡಿಬೇಕಾದ್ರೆ ಕಿರಿಕೀರ್ತಿ ಅವ್ರು ಫೋನ್ ಮಾಡಿ ಸುಮಂತ್ಗೆ ಹಿಗ್ಗ ಮುಗ್ಗ ಉಗ್ದಾಗಿದ್ದಾರೆ. ಬಾಯಿ ಚಪ್ಪಲ ಜಾಸ್ತಿ ಅಂತೆ, ಸ್ವಲ್ಪ ಬಾಯಿ ಕಂಟ್ರೋಲ್ ಅಲ್ಲಿ ಇರ್ಲಿ, ಇನ್ನು ಹತ್ತೊಂಬತ್ತು ವರ್ಷ, ಸ್ವಲ್ಪ ಬಿಲ್ಡಪ್ ಕೊಡೋದು ಕಡಿಮೆ ಮಾಡೋದು ಉಗಿತಾ ಇದ್ದಾರೆ. ಅದು ಈ ಮಂಜುಗೌಡರು ಕಿರಿಕೀರ್ತಿ ಅವ್ರಿಗೆ ಲೈವಲ್ಲಿ ಕಾಲ್ ಮಾಡಿ ತಪ್ಪಲ್ಲ, ಆದ್ರೆ ಕಾಲ್ ಮಾಡಿದಾಗ ಅವ್ರು ಮುಂದೆ ಒಂದು ಮಿಸ್ಟೇಕ್ ಮಾಡಿದ್ರು. ಏನಪ್ಪಾ ಅಂತಂದ್ರೆ, ಸುಮಂತ್ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ ಅಂತಂದೇಳಿ ಇನ್ನೊಂದು ಇಂಟರ್ವ್ಯೂ ಮಾಡ್ತೀನಿ ಅಂತಂದೇಳಿ ಮಂಜುಗೌಡ ಅವ್ರು ಮಾತು ಕೊಟ್ಟಿದ್ರು. ಆ ಮಾತು ಉಳಿಸ್ಕೊಳ್ಳೋದಕ್ಕೆ ನಿನ್ನೆ ವಿಡಿಯೋ ಮಾಡಿದ್ದು ಆಯ್ತು, part one part two part three ಅಂತ ವಿಡಿಯೋ ಮಾಡಿ ಬಿಟ್ಟಿದ್ದು ಆಯ್ತು. ಆದ್ರೆ ಪಾರ್ಟ್ ತ್ರೀ ಅಲ್ಲಿ ಸಾಕಷ್ಟು ಕ್ವಶನ್ಸ್ಗಳು ಉಳ್ಕೊಂಡಿದ್ದಾವೆ. ಏನಪ್ಪಾ ಸುಮಂತ್, ನಿನ್ ಫ್ರೆಂಡ್ ಚೇತನು ನಮಕರಂ ಕೆಲಸ ಮಾಡಿದಾನೆ, ಅವನು ಜೊತೆಲೆ ಇದ್ಬಿಟ್ಟು ಬೆನ್ನಿಗೆ ಹಾಕ್ಬಿಟ್ಟು ಹೋಗಿದ್ದಾನೆ. ಹಾಗಾದ್ರೆ ಚಂದನ್ ಗೌಡ್ರ ಜೊತೆ ನೀನ್ ಮಾಡಿದ್ದೇನು? ಅವ್ರ ಜೊತೆ ಇದ್ಬಿಟ್ಟು ನೀನು ಅದು ಮಂಜುಗೌಡ್ರು ಮಾಡಿದಂತ ತಪ್ಪೇನ್ ಗೊತ್ತಾ? ಅವರೇ ಪ್ರಶ್ನೆ ಕೇಳಿದ್ದು, ಅವರೇ ಉತ್ತರ ಹೇಳಿದ್ದು. ಒಟ್ನಲ್ಲಿ ತೇಪೆ ಹಾಕೋದಕ್ಕೆ ಅಂತಾನೆ ನಿನ್ನೆ ಒಂದು part one part two part three ಅಂತ ವಿಡಿಯೋಗಳನ್ನ ಮಾಡಿದ್ದು. ಇದು ನಾನು ಹೇಳ್ತಾ ಇಲ್ಲ, ಕಮೆಂಟ್ ಸೆಕ್ಷನ್ ಅಲ್ಲಿ ಜನ ಹೇಳ್ತಾ ಇರೋದು. ಏನಪ್ಪ ಸುಮಂತು, ನಿನ್ ಕಿರಿಕೀರ್ತಿ ಅವ್ರನ್ನ ಫಸ್ಟ್ ಮೀಟ್ ಆಗಿದ್ದು ಧರ್ಮಸ್ಥಳದಲ್ಲ? ಆಹಾ. ಮತ್ತೆ ಚಂದನ್ ಗೌಡ್ರು ಮೊನ್ನೆ ಕಿರಿಕೀರ್ತಿ ಅವ್ರಿಗೆ ಕಾಲ್ ಮಾಡಿದಾಗ ಕಿರಿಕೀರ್ತಿ ಅವ್ರು ಅವಾಗ ಹೇಳಿದ್ದು, ಪುನೀತ್ ಕೆರೆಹಳ್ಳಿ ಅವ್ರದ್ದು ಯಾವ್ದೋ ಒಂದು ಸಮಾವೇಶಕ್ಕೆ ಹೋಗಿದ್ದೆ, ಅಲ್ಲೇ ಫಸ್ಟ್ ಆ ಹುಡುಗನ್ ನೋಡಿದ್ದು ಅಂತ. ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅಂತ ಹೇಳೋಂತ ಹುಡುಗ ಈ ಸುಮಂತ್. ಸುಮಂತ್ಗೆ ಬಾಯಿ ಚಪ್ಪಲ ಜಾಸ್ತಿ, ಬಾಯಿ ತಪ್ಪಿ ಏನೇನೋ ಮಾತಾಡ್ಬಿಡ್ತಾನೆ, ಸ್ವಲ್ಪ ಬಿಲ್ಡಪ್ಪು ಅದು ಇದು ಅಂತೇಳಿ. ಬಾಯಿ ಚಪ್ಪಲ ಜಾಸ್ತಿ ಆಗಿದೆನಾ? ಆಹಾ, ಹಂಗಾದ್ರೆ ಒಂದು ಕೆಲಸ ಮಾಡು, ಅದು ರಾತ್ರಿ ಹೊತ್ತಲ್ಲಿ ಕುಡಿಯೋದು ಸ್ವಲ್ಪ ಕಡಿಮೆ ಮಾಡ್ಬಿಡು, ಸರಿ ಹೋಗುತ್ತೆ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಾನು ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ ಪಾರ್ಟ್ ತ್ರೀ ಬಗ್ಗೆ ಮತ್ತೊಮ್ಮೆ ವಿಡಿಯೋ ಮಾಡ್ತೀನಿ ಅಂತ. ಪಾರ್ಟ್ ಒನ್ ಪಾರ್ಟ್ ಟು ಎರಡು ವಿಡಿಯೋಗಳನ್ನ ನೋಡಿದ್ದಾಯ್ತು, ಅದ್ರ ಬಗ್ಗೆ ನಾನು ವಿಮರ್ಶೆಗಳನ್ನ ಎಕ್ಸ್ಪ್ಲೇನ್ ಮಾಡಿ ಡಿಸ್ಕಸ್ ಮಾಡಿದ್ದು ಆಯ್ತು. ಆದರೆ ಈಗ ಹೊಸ ವಿಚಾರ ಏನಪ್ಪ ಅಂತಂದ್ರೆ, ಮೇಯ್ನ್ ಮ್ಯಾಟ್ರೆಲ್ಲ ಇರೋದು ಈ ಪಾರ್ಟ್ ತ್ರೀಯಲ್ಲೇ. ನಾನು ತುಂಬ ಲೇಸಿ ಮಾಡ್ಬಿಟ್ಟಿದ್ದೆ, ಪಾರ್ಟ್ ತ್ರೀ ನೋಡೋದೇ ಬೇಡ ಅಂತ. ಬಟ್ ಪಾರ್ಟ್ ತ್ರೀ ನೋಡಿದ್ಮೇಲೆ ಗೊತ್ತಾಯ್ತು, ಅಯ್ಯೋ ಇದನ್ನ ಯಾಕೆ ನಾನು ಲೇಟ್ ಮಾಡ್ಬಿಟ್ಟೆ, ನಿನ್ನೆ ನೈಟೇ ನೋಡಬೇಕಾಗಿತ್ತು, ನಿನ್ನೆ ನೈಟೇ ವಿಡಿಯೋ ಮಾಡಬೇಕಾಗಿತ್ತು ಅಂತ. ಅರ್ರೆ ಅಂಥ ಮ್ಯಾಟ್ರ್ ಏನಿದೆ ಅದರಲ್ಲಿ ಅನ್ಕೊಂತಾ ಇದ್ದೀರಾ? ಹೇಳ್ತೀನಿ ಕೇಳಿ. ಸುಮಂತ್ ಅಣ್ಣಂಗೆ ತುಂಬ ಚೆನ್ನಾಗಿ ಇಂಟರ್ವ್ಯೂ ಮಾಡಿದಂಥ ಮಂಜು ಗೌಡ್ರು ಒಂದು ಕೆಲಸ ಮಾಡ್ತಾರೆ. ಏನಪ್ಪ ಕೆಲಸ ಅಂತಂದರೆ, ಕಿರಿಕೀರ್ತಿ ಅವರಿಗೆ ಫೋನ್ ಮಾಡಿ ನಾನು ಕ್ಲಾರಿಟಿ ತಗೋತೀನಿ ಅಂತ. ಯಾಕೆ ಗೊತ್ತಾ? ಕಿರಿಕೀರ್ತಿ ಅವರು ಇವ್ರು ಬೆನ್ನಿಂದ ನಿಂತು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವ್ರ ಕೈಲಿ ಅಂದರೆ ಸುಮಂತ್ ಗೌಡ್ರ ಕೈಲಿ ಈ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅಂತ ಏನೊಂದು ಅಪವಾದ ಬಂದಿತ್ತಲ್ಲ, ಆ ಒಂದು ಅಪವಾದನ ಅಳಿಸ್ಬೇಕು ಅಂತಂದೇಳಿ ಲೈವಲ್ಲಿ ಕಾಲ್ ಮಾಡ್ತಾರೆ. ಬಟ್ ಲೈವಲ್ಲಿ ಕಾಲ್ ಮಾಡಿದಾಗ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಬ್ಯಾಕ್ಗ್ರೌಂಡ್ ಎಲ್ಲರೂ ಪಟಾಕಿ ಹೊಡಿತಾ ಇರ್ತಾರೆ. ಸೊ ಹಾಗಾಗಿನೂ ಒಂದೆರಡು ಸಲ ಕಾಲ್ ಕಟ್ ಮಾಡ್ತಾರೆ. ಬಟ್ ಅಲ್ಲಿ ಒಂದು ತಪ್ಪನ್ನ ಮಂಜುಗೌಡರು ಮಾಡ್ತಾರೆ. ಆ ತಪ್ಪೇನು ಅಂತ ನಾನು ಆಮೇಲೆ ಹೇಳ್ತೀನಿ, ಅದನ್ನ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಮಂಜುಗೌಡ್ರ ಬಗ್ಗೆ ಬರ್ತಿರ್ತಕ್ಕಂಥ ಕಮೆಂಟ್ಸ್ಗಳೇನಪ್ಪ ಅಂತಂದ್ರೆ, ಮೊದಲನೇದಾಗಿ ಇವರೇ ಕರ್ಸ್ಬಿಟ್ಟು ಇವರೇ ಹೊಲ್ದು ಇವರೇ ತ್ಯಾಪೆ ಆಗ್ತಾ ಇದ್ದಾರೆ ಅಂತ. ಸುಮ್ಮನೆ ಹೆಸ್ರಿಗೆ ಮಾತ್ರ ಕರ್ಸಿದ್ದು ಸುಮಂತನ್ನ, ಅಲ್ಲಿ ನೋಡಿದ್ರೆ ಇವರೇ ಪ್ರಶ್ನೆ ಕೇಳ್ತಾರೆ, ಇವರೇ ಉತ್ತರ ಹೇಳ್ತಾರೆ, ಈ ಥರ ಈ ಥರದೊಂದಷ್ಟು ಕಮೆಂಟ್ಸ್ಗಳನ್ನ ಓದ್ದೆ. ಇದಾದ್ಮೇಲೆ ನೆಕ್ಸ್ಟು ಈ ಫಂಡ್ ವಿಚಾರ ಬಂತಲ್ಲ, ಸುಮಂತು ಅದೇನೋ ಲವ್ ಜಿಹಾದ್ ಬಗ್ಗೆ ವಿಡಿಯೋ ಮಾಡ್ತೀನಿ, ಅದಕ್ಕೆ ಫಂಡ್ ಕೊಡೋದಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವ್ರು ರೆಡಿ ಇದ್ದಾರೆ, ಕಿರಿಕೀರ್ತಿ ಅವ್ರು ರೆಡಿ ಇದ್ದಾರೆ, ಮತ್ತೆ ಇನ್ನೊಂದಷ್ಟು ಜನ ಯಾರೋ ರೆಡಿ ಇದ್ದಾರೆ ಅಂತ. ಫಸ್ಟ್ ಆಫ್ ಆಲ್ ಇವ್ರು ಯಾರೂ ಕೂಡ ಅಣ್ಣನ್ನ ಮೀಟೇ ಮಾಡಿಲ್ಲ. ಅಣ್ಣ ಹೋಗಿ ಯಾವುದೋ ಒಂದು ಸಮಾವೇಶದಲ್ಲಿ ಮೀಟ್ ಆಗಿರೋದಷ್ಟೇ. ಅದೇ ಒಂದು ಸಮಾವೇಶ ನಡೀತಲ್ಲ, ದೊಡ್ಡ ದೊಡ್ಡರೆಲ್ಲ ಸೇರ್ಕೊಂಡು ಒಂದಷ್ಟು ಭಾಷಣಗಳೆಲ್ಲ ಮಾಡಿದ ಒಂದು ಎರಡು ವಿಡಿಯೋಗಳನ್ನ ನಾವು ನೋಡಿದ್ವಲ್ಲ, ಅಲ್ಲಿ ಮೀಟ್ ಆಗಿರೋದು. ಆ ಒಂದು ಸಮಾವೇಶದಲ್ಲಿ ಜಸ್ಟ್ ಎಲ್ಲಿ ನಿಂತಿದ್ರೋ ಏನೋ ಗೊತ್ತಿಲ್ಲ, ಅಟ್ಲೀಸ್ಟ್ ಸ್ಟೇಜ್ ಮೇಲಂತೂ ಕಾಣಿಸಿಲ್ಲ. ಸೊ ಸುಮಂತ್ ಅಣ್ಣ ಅಲ್ಲಿ ಬರೀ ದೂರದಿಂದ ನೋಡಿರೋದು, ದೂರದಿಂದ ನೋಡಿ ಮೈಂಡಲ್ಲೇ ಅಣ್ಣ ಇಮ್ಯಾಜಿನ್ ಮಾಡ್ಕೊಂಡಿದ್ದೋ ಅಥವಾ ಏನೋ ಗೊತ್ತಿಲ್ಲ, ಅವ್ರು ಹೇಳ್ತಾ ಇರೋದು ಫಂಡ್ ಮಾಡ್ಬೋದೇನೋ ಅಂತ. ನಿನ್ನೆ ಮಾಡಿದಂಥ ವಿಡಿಯೋದಲ್ಲಿ ಹೇಳಿದ್ದೆ ಆಲ್ರೆಡಿ, ಲವ್ ಜಿಹಾದ್ ಒಂದು ಒಳ್ಳೆ ಕಾನ್ಸೆಪ್ಟು ಮಾಡಲಿ, ಅದಕ್ಕೆ ಎಲ್ಲರ ಸಪೋರ್ಟ್ ಇರುತ್ತೆ, ಆದರೆ ಅದು ಜೆನ್ಯೂನ್ ಆಗಿರಬೇಕು, ನಡೆದಂಥ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು ಮಾಡೋ ರೀತಿ ಇರಬೇಕು, ಆದರೆ ಅದನ್ನು ಮಾಡೋದಕ್ಕೆ ಸರಿಯಾದ ಟೈಮ್ ಇದಲ್ಲ ಅಂತ ಹೇಳಿದ್ದೆ. ಯಾಕೆ ಅಂತಂದರೆ ಈ ಸಮಯದಲ್ಲಿ ಅದನ್ನೇನಾದರೂ ಮಾಡಿದ್ದೆ ಆದರೆ ಅದು ನಿಜವಾಗ್ಲೂ ಈಗ ತಂದಿಟ್ಟಂಗೆ ಆಗುತ್ತೆ. ಇಷ್ಟು ದಿನ ಏನು ಸಮೀರ್ ವಿಡಿಯೋ ಮಾಡಿದ್ದ, ಸಮೀರ್ ಮಾತಾಡ್ತಾ ಇದ್ದ, ಅವನು ಅಪೋಸಿಟ್ ಆಗಿ ಇವರೆಲ್ಲ ನಿಂತಿದ್ದಾರೆ, ಈಗ ಇವ್ರ ಕಡೆಯಿಂದ ಆ ಥರದೊಂದು ವಿಡಿಯೋ ಬಂತು ಅಂತಂದರೆ ಡೆಫಿನೆಟ್ಲಿ ಅದಾಗೋದು ಧರ್ಮಕ್ಕೆ ಧರ್ಮಕ್ಕೆ ತಂದಿಟ್ಟಂಗೆ ಆಗೋಗುತ್ತೆ. ಸೊ ಲವ್ ಜಿಹಾದ್ ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ನಾನು ಮಾತಾಡೋದಕ್ಕೆ ರೆಡಿ ಇಲ್ಲ, ಅದು ಒಳ್ಳೆ ಕಾನ್ಸೆಪ್ಟು ಮಾಡಲಿ, ಬಟ್ ಈಗ ಈ ಸಮಯ ಅಲ್ಲ, ಒಂದಷ್ಟು ಗ್ಯಾಪ್ ತೊಗೊಂಡು ಮಾಡಲಿ ಅಂತ ಹೇಳ್ತೀನಿ. ಈಗ ನೆಕ್ಸ್ಟ್ ಸುಮಂತಣ್ಣ ಮಾತಾಡಿದಂಥ ಮಾತುಗಳ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋಣ. ಏನೇನೆಲ್ಲ ಮಾತಾಡಿರೋದು ಅಂತಂದರೆ, ನಾನು ಫೋನಲ್ಲಿ ಒಂಥರ ಚೆನ್ನಾಗಿ ಮಾತಾಡಿರ್ತೀವಿ, ತುಂಬ ಕ್ಯಾಶುವಲ್ ಟಾಕ್ ಮಾತು ಮಾಡಿರ್ತೀವಿ, ಬಟ್ ಇಂಟರ್ವ್ಯೂ ಅಲ್ಲಿ ಇದ್ದಾಗ ಸ್ವಲ್ಪ ರೆಸ್ಪೆಕ್ಟ್ ಆಗಿ ಮಾತಾಡಿರ್ತೀವಿ, ಅದನ್ನು ತಗೊಂಡೋಗಿ ಹಾಕ್ಕೊಟ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತಂದೇಳಿ. ಈಗ ನಾವೊಬ್ಬರು ನಾವೊಬ್ರಿಗೆ ಏನಾದರೂ ಕೆಟ್ಟದ್ದು ಬಯಸಿದ್ರೆ ನಮಗೊಬ್ರು ಕೆಟ್ಟದ್ದು ಬಯಸ್ತಾರೆ, ಕರ್ಮ ಯಾರನ್ನು ಬಿಡೋದಿಲ್ಲ. ಅದೇ ಈಗ ಸುಮಂತ್ ವಿಚಾರದಲ್ಲೂ ಆಗಿದ್ದು. ಯಾಕೆ ಮಾತಾಡ್ತಾ ಇದೀನಿ ಅಂತನಾ, ಅದೇ ನೆನ್ಪು ಮಾಡ್ಕೊಳ್ಳಿ, ಚಂದನಗೌಡ್ರ ವಿಚಾರದಲ್ಲಿ ಜೊತೆಲೇ ಇದ್ದು ಸರಿಯಾಗಿ ಹಿಂದೆಯಿಂದ ಬಂದು ಗೂಟ ಹೊಡೆದಿದ್ದು ಯಾರು? ಇದೇ ಸುಮಂತನ ಹುಡುಗ. ಈಗ ಅದೇ ಸುಮಂತನ ಹುಡುಗನ್ಗೆ ಇವನ್ ಥರನೇ ಇವನ್ ಜೊತೆಲಿದ್ದಂಥ ಹುಡುಗನೇ, ಡೈಲಿ ಫೋನಲ್ಲಿ ಮಾತಾಡ್ತಾ ಇದ್ದಂಥ ಹುಡುಗನೇ ಸರಿಯಾಗಿ ಬಂದು ಹಾಕೋಗಿದ್ದಾನೆ ಅಷ್ಟೇ. ಅದಕ್ಕೆ ಹೇಳೋದು, ನಾವು ನೆಟ್ಟಿಗಿರ್ಬೇಕು, ನಾವೊಬ್ರಿಗೆ ಮಾಡಿದ್ರೆ ನಮ್ಗೊಬ್ರು ಮಾಡೋದಕ್ಕೆ ರೆಡಿಯಾಗಿರ್ತಾರೆ ಅಂತ. ಇದಾದ್ಮೇಲೆ ನೆಕ್ಸ್ಟು ಈಗ ಒಂದು ತಿಂಗಳಿಂದ ಸುಮಂತನ ಹುಡುಗ ಏನು ಈ ಒಂದು ಪ್ರಕರಣದಲ್ಲಿ ಮಾತಾಡ್ತಾ ಇದ್ದಾನೆ, ಧರ್ಮಸ್ಥಳ ಪ್ರಕರಣದಲ್ಲಿ. ಈ ಪ್ರಕರಣದಲ್ಲಿ ಪ್ರತಿದಿನ ಈ ಚೇತನ್ ಹುಡುಗನ ಜೊತೆ ಫೋನ್ ಫೋನ್ ಕಾಂಟ್ಯಾಕ್ಟಲ್ಲಿ ಇದ್ನಂತೆ. ಸೊ ಈಗ ಪ್ರತಿದಿನ ಫೋನ್ ಕಾಂಟ್ಯಾಕ್ಟಲ್ಲಿ ಇರೋದಕ್ಕೆ ಹತ್ತತ್ರ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಆಡಿಯೋ ಬೈಟ್ಸ್ ಬರ್ತವೆ. ನೀವು ಕೇಳಿರೋದಿನ್ನು ಒಂದು ಎರಡು ಅಷ್ಟೇ ಕಣ್ರಿ, ಇನ್ನು ಸಿಕ್ಕಾಪಟ್ಟೆ ಬರ್ತವೆ, ನೀವು ಕಾಯ್ಬೇಕು. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು breaking news, Sumanth casual talks. ಏನ್ ಹೇಳಿ casual talks, Sumanth casual talks ಇನ್ನು ಬರ್ತಾನೆ ಇರ್ತವೆ, ನೀವು ನೋಡ್ತಾನೆ ಇರಬೇಕು. ಆಮೇಲೆ ಆಡಿಯೋ ರೆಕಾರ್ಡಲ್ಲಿ ಹೇಳಿದ್ದೆಲ್ಲ ಕೂಡ ಸುಳ್ಳಾಗಿರ್ಬೋದು, ಇಲ್ಲ ನಿಜ ಆಗಿರ್ಬೋದು, ಒಂದೊಂದು ಕಡೆ ಒಂದೊಂದು ಥರ ಮಾತಾಡೋಂಥ ಮಾತುಗಳು ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಸುಮಂತು ಚಂದನ್ ಗೌಡ್ರ ಬಗ್ಗೆ ಮಾಡಿದಂಥ ಅಪವಾದ ಏನಿತ್ತು, ಜಸ್ಟ್ ಲೈಕ್ಸು ವ್ಯೂಸು ಇದು ಯಾವುದಕ್ಕೋಸ್ಕರನೂ ಅಲ್ಲ, ಇದು ಯಾವುದಕ್ಕೋಸ್ಕರನೂ ಅಲ್ಲ. ಅವ್ರು ಮಾಡಿದ್ದು ಬರೀ ಒಂದು ಕ್ವಶನ್ಸ್ ಕೇಳಿದ್ರಂತೆ, ಒಂದು ಡೌಟ್ ಇತ್ತಂತೆ, ಆ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕಷ್ಟೇ ವಿಡಿಯೋ ಮಾಡಿರೋದು.
ಒಪ್ಕೊಳ್ಳೋಣ, ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಳೋದಿಕ್ಕೇನೆ ಆ ಒಂದು ವಿಡಿಯೋ ಮಾಡಿದ್ದು ಅಂತ ಒಪ್ಕೊಳ್ಳೋಣ. ಆದರೆ ಇದೇ ಸುಮಂತ್ ಯುನೈಟೆಡ್ ಮೀಡಿಯಾ ಅಭಿ ಹತ್ರ ಏನಂತ ಹೋಗಿ ಮಾಹಿತಿಗಳನ್ನ ಕೇಳಿದ್ದು, ಏಯ್ ಬ್ರೋ ನಾನು ಆ್ಯಕ್ಚುಲಿ ಹೊಸ್ದಾಗಿ ಯೂಟ್ಯೂಬ್ ಮಾಡ್ಬೇಕಂತ ನಾವು ಸ್ವಲ್ಪ ಕಾತ್ರದಲ್ಲಿ ಇರ್ತೀವಲ್ಲ, ಸೊ ಹಾಗಾಗಿ ಅದೇ ಕುತೂಹಲದಲ್ಲಿ ಕೇಳಿದ್ವಿ, ಹೆಂಗೆ ಇದು ಹೆಂಗೆ ವೈರಲ್ ಆಗ್ತಾ ಇದೆ, ಆ ವಿಡಿಯೋ ಅಷ್ಟು ವೈರಲ್ ಆಯ್ತಲ್ಲ ಸುಮ ಸಮೀರ್ದು, ಅದು ಹೆಂಗೆ ಅಂತ ಕೇಳಿದೆ. ಹಂಗಾದ್ರೆ ಆವಾಗ ಇದ್ದಿದ್ದ ಎಕ್ಸೈಟ್ಮೆಂಟ್ ಏನಕ್ಕೆ? ನಿನಗೆ ಲೈಕ್ಸ್ ಇಂಪಾರ್ಟೆಂಟ್ ಇಲ್ಲ, ವ್ಯೂಸ್ ಇಂಪಾರ್ಟೆಂಟ್ ಇಲ್ಲ ಅಂದಮೇಲೆ ಅವಾಗ ಕೇಳಿದ್ದೇನಕ್ಕೆ? ಇದೇ ಕಾರಣಕ್ಕಲ್ವಾ? ಸೊ ಪ್ರತಿಯೊಬ್ಬರು ಕೂಡ ಶುರು ಮಾಡೋದು ಅದೇ ಲೈಕ್ಸು ವ್ಯೂಸ್ಗೆನೆ. ಅದಾದಮೇಲೆ ಏನು ಕಂಟೆಂಟ್ ಕೊಡ್ತಾರೆ ಅದ್ರ ಮೇಲೆ ನಮಗೆ ಫಾಲೋ ಮಾಡೋಂಥ ಜನ, ಸಬ್ಸ್ಕ್ರೈಬ್ ಮಾಡೋಂಥ ಜನ ಡಿಪೆಂಡ್ ಆಗಿರ್ತಾರೆ. ಸೊ ಒಳ್ಳೇದನ್ನು ಮಾಡಿದ್ರೆ, ಒಳ್ಳೆ ವಿಚಾರಗಳ ಬಗ್ಗೆ ಮಾತಾಡಿದ್ರೆ ಜನ ಒಳ್ಳೇದ್ರ ಪರವಾಗಿ ಯಾವತ್ತೂ ಕೂಡ ಬಂದು ಪಕ್ಕ ನಿಂತ್ಕೋತಾರೆ, ಬೆನ್ ತಟ್ಟಿ ಹರಿಸ್ತಾರೆ. ಇದಾದ್ಮೇಲೆ ನಾನು ಇನ್ನೊಂದು ಅಬ್ಸರ್ವ್ ಮಾಡಿದಂಥ ಪಾಯಿಂಟ್ ಯಾವ್ದು ಗೊತ್ತಾ? ಕಿರಿಕೀರ್ತಿ ಅವರಿಗೆ ಮಂಜುಗೌಡರು ಕಾಲ್ ತಗೊಂತಾರೆ, ಅಂದರೆ ಲೈವಲ್ಲೇ ಕಾಲ್ ಮಾಡ್ತೀನಿ ನಾನು ಅಂತ ಕಾಲ್ ಮಾಡ್ತಾರೆ. ಸರಿ ಆಯಿತು, ತುಂಬ ಒಳ್ಳೆ ಕೆಲಸ, ನಾನು ಒಪ್ಕೊಂಡೆ. ಯಾಕೆ ಅಂತಂದರೆ ಇವತ್ತಿಗೆ ಏನು ಒಂದು ಷಡ್ಯಂತ್ರ ನಡೀತಾ ಇದೆ, ಬೆನ್ನಿಂದ ನಿಂತು ಕಿರಿಕೀರ್ತಿ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಈ ಥರದ್ದು ಒಂದಷ್ಟು ಮಾತುಗಳು ಏನು ಕೇಳಿ ಬರ್ತಾ ಇತ್ತು, ಇದು ಇಲ್ಲಿ ಪೊಲೀಸ್ ಸ್ಟಾಪ್ ಆಯಿತು ಅಂತ ಅನ್ಕೊಂಡ್ಬಿಟ್ಟೆ. ಆದರೆ ಅಸಲಿ ಟ್ವಿಸ್ಟ್ ಇದ್ದಿದ್ದು ಅಲ್ಲೇ. ಏನಪ್ಪ ಟ್ವಿಸ್ಟ್ ಅಂದರೆ, ಮಂಜುಗೌಡರು ಕಾಲ್ ಮಾಡೋದೇನೋ ಮಾಡಿದ್ರು, ಮಾಡಿದ ಮೇಲೆ ಅದು ನಾನು ಲೈವಲ್ಲಿದ್ದೆ ಅನ್ನೋ ಒಂದು ಮಾತು ಹೇಳ್ಬಾರ್ದಿತ್ತು, ಒಂದು ನ್ಯೂಸ್ ಹಿಂಗೆ ಲೈವ್ ನಡೀತಾ ಇದೆ ಅಂತ ಹೇಳ್ಬಾರ್ದಿತ್ತು. ಆಗ ರಿಯಲ್ ಆಗಿರ್ತಕ್ಕಂಥ ಮಾತುಗಳು ಬರ್ತಾ ಇದ್ವೇನೋ ಅನ್ನೋದು ನನ್ನ ಒಪಿನಿಯನ್ ಅಲ್ಲ, ಇದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದಂಥ ಆಡಿಯನ್ಸ್ ಒಪಿನಿಯನ್. ಹೌದು, ಅದನ್ನು ಓದಿದ ಮೇಲೆ ನನಗನ್ಸಿದ್ದು, ನಾನು ಮತ್ತೆ ವಾಪಸ್ ಹೋಗಿ ರಿಪೀಟೆಡ್ ನೋಡಿದೆ, ಅಲ್ಲಿ ಮಂಜುಗೌಡರು ಆ ಒಂದು ಮಾತನ್ನು ಹೇಳ್ಬಾರ್ದಿತ್ತು. ಆ್ಯಕ್ಚುಲಿ ನಾನು ಲೈವಲ್ಲಿ ಇದ್ದೀನಿ, ಸುಮಂತ್ ಗೌಡನ ಈ ರೀತಿ ಒಂದು ಏನು ಬರ್ತಾ ಇತ್ತು, ಅದನ್ನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ಬಾರ್ದಿತ್ತು ಅಂತ ಅನ್ನಿಸ್ತು. ಇದಾದ್ಮೇಲೆ ಅದೇ ಕಿರಿಕೀರ್ತಿ ಅವರ ಒಂದು ಆಡಿಯೋ ರೆಕಾರ್ಡಲ್ಲಿ ಸರಿಯಾಗಿ ಉಗಿದ್ರು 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 ಉಪ್ಪಿನಕಾಯಿ ಹಾಕ್ಬಿಟ್ರು. ಯಾವ ರೇಂಜಿಗೆ ಅಂತಂದ್ರೆ, ಸುಮಂತು ಇಷ್ಟು ದಿನ ಏನು ಬಿಲ್ಡಪ್ ತಗೊಂಡಿದ್ದ, ನಮ್ಮ ಗುರುಗಳಿದ್ದಾರೆ, ನಮ್ಮ ಕಿರಿಕೀರ್ತಿ ಅವರು ನಮ್ಮ ಗುರುಗಳು, ನಮ್ಮ ಬಾಸು, ನಮ್ಮ ಅಣ್ಣ ಅಂತಂದೇಳಿ ಒಂದು ಏನು ಬಿಲ್ಡಪ್ ನಡೀತಾ ಇತ್ತು, ಇದೆಲ್ಲ ಸುಳ್ಳೇನೋ ಅಂತ ಡೌಟ್ ಬರೋ ಥರ ಆ ರೀತಿ ಕಾಲಲ್ಲಿ ಮಾತಾಡಿದ್ರು ಕಿರಿಕೀರ್ತಿ ಅವರು. ಇದಾದ್ಮೇಲೆ ನೆಕ್ಸ್ಟ್ ತುಂಬಾ ಡೌಟ್ ಬಂದಿದ್ದು ಆ ಒಂದು ಮಾತು ಏನು ಕಮೆಂಟ್ ಸೆಕ್ಷನ್ ಓದಿದೆ, ಡೆಫಿನೆಟ್ಲಿ ಆ ಒಂದು ಮಾತನ್ನ ಏನಾದರೂ ಹೇಳದೆ ಹೋಗಿದ್ದಿದ್ರೆ, ನೋಡಿ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ ಹೇಳದೆ ಹೋಗಿದ್ದಿದ್ರೆ ಬಹುಶಃ ಇನ್ನೂ ಬೇರೆ ಮಾತುಗಳು ಬರ್ತಾ ಇತ್ತೇನೋ, ಅಂದ್ರೆ ರಿಯಲ್ ಆಗಿರ್ತಕ್ಕಂಥ ಮಾತುಗಳು ಒಳಗಡೆಯಿಂದ ಬರ್ತಾ ಇತ್ತೇನೋ ಅಂತ ನನ್ನ ಒಪಿನಿಯನ್ ಕೂಡ ಆಯ್ತು ಆಮೇಲೆ. ಯಾಕೆಂದ್ರೆ ನಾನು ಒಂದ್ ಎರಡು ಮೂರು ಸಲ ನೋಡಿದ್ಮೇಲೆ ಅನಿಸ್ತು ನನಗೆ, ಹೌದು ಇಲ್ಲಿ ಆ್ಯಕ್ಚುಲಿ ಈಗ ನಾವುಗಳೇ ಆಗಲಿ ಕ್ಯಾಮ್ರಾ ಇದೆ ಅಂದ್ರೆ ಒಂದ್ ಸ್ವಲ್ಪ ಅಲರ್ಟ್ ಆಗ್ತೀವಿ, ಅದಾದ್ಮೇಲೆ ಕ್ಯಾಮ್ರಾ ಇಲ್ಲ ಅಂದ್ರೆ ಸ್ವಲ್ಪ ಓಕೆ ಕ್ಯಾಶುವಲ್ ಆಗಿ ಮಾತಾಡ್ತೀವಿ, ಸುಮಂತ್ ಥರ ಕ್ಯಾಶುವಲ್ ಟಾಕ್ ಮಾತಾಡ್ತೀವಿ. ಅದೇ ರೀತಿ ಮಂಜುಗೌಡ ಅವರು ಕಿರಿಕೀರ್ತಿ ಅವ್ರ ಹತ್ರ ನಾನು ಲೈವಲ್ಲಿ ಇದ್ದೀನಿ ಅಂತ ಹೇಳ್ಬಾರ್ದಿತ್ತು ಅಂತ ಅನ್ನಿಸ್ತು ನನಗೆ. ಸೊ ಅದನ್ನ ಆಡಿಯನ್ಸ್ ಕೂಡ ಕೇಳಿದ್ರು, ಅದನ್ನ ನಾನು ಕೂಡ ಕೇಳಿದ್ದೀನಿ. ಇದಾದ್ಮೇಲೆ ನೆಕ್ಸ್ಟ್ ಕಿರಿಕೀರ್ತಿ ಅವ್ರಿಗೆ ಕೇಳ್ತಾರೆ, ಈ ಸುಮಂತನ ಹುಡುಗ ನಿಮ್ಗೆ ಯಾವಾಗಿಂದ ಪರಿಚಯ ಅಂತಂದೇಳಿ ಮಂಜುಗೌಡರು ಕೇಳ್ತಾರೆ. ಆಗ ಕಿರಿಕೀರ್ತಿ ಅವ್ರು ಹೇಳೋದು, ಆ್ಯಕ್ಚುಲಿ ಅವನು ಒಂದ್ಸಲ ಧರ್ಮಸ್ಥಳಕ್ಕೆ ಹೋಗಿದ್ದೆ ನಾನು, ಆಗ ಬಂದಿದ್ದ ಅಲ್ಲಿ, ಅಲ್ಲೊಮ್ಮೆ ಮೀಟ್ ಆಗಿದ್ದು. ಅದಾದಮೇಲೆ ನೆಕ್ಸ್ಟ್ ಒಂದ್ಸಲ ಪುನೀತ್ ಕೆರೆಹಳ್ಳಿ ಅವರ ಒಂದು ಫಂಕ್ಷನಲ್ಲಿ ಸಿಕ್ಕಿದ್ದ, ಒಂದು ಎರಡು ಮೂರು ಸಲ ಸಿಕ್ಕಿರ್ಬೋದು ಅಂದರು. ಆದರೆ ಇಲ್ಲೊಂದು ಡೌಟ್ ಬರುತ್ತೆ. ಏನಪ್ಪ ಡೌಟ್ ಅಂತಂದರೆ, ಚಂದನ್ ಗೌಡ್ರದ್ದೊಂದು ಇಶ್ಯೂ ಆಗಿತ್ತು, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆ ಚಂದನ್ ಗೌಡ್ರು ಇಶ್ಯೂ ಆದಾಗ ಫಸ್ಟ್ ಕಾಲ್ ಮಾಡಿದ್ದೆ ಚಂದನ್ ಗೌಡ್ರು ಕಿರಿಕ್ ಕೀರ್ತಿ ಅವರಿಗೆ. ಆಗ ಕಿರಿಕ್ ಕೀರ್ತಿ ಅವರಿಗೆ ಕಾಲ್ ಮಾಡಿದಾಗ ಇದೇ ಕಿರಿಕ್ ಕೀರ್ತಿ ಅವರು ಕಾಲಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಆ ಹುಡುಗ ಗೊತ್ತಿಲ್ಲ ಅವನು ಅವನು ಆ್ಯಕ್ಚುಲಿ ಪುನೀತ್ ಕೆರೆಹಳ್ಳಿ ಅವ್ರ ಜೊತೆ ಇರ್ತಾನೆ, ನಾನು ಅವ್ರದ್ದೊಂದು ಸಮಾವೇಶಕ್ಕೆ ಹೋಗಿದ್ದೆ, ಅಲ್ಲೇ ಫಸ್ಟ್ ಸಿಕ್ಕಿದ್ದವನು. ಒಂದು ಫೋಟೋ ಏನೋ ಕೇಳ್ದ, ಒಂದು ಫೋಟೋ ಕೊಟ್ಟೆ. ಅದಾದಮೇಲೆ ಅದೇನೋ ಫೋಟೋ ನಂದು ಅಕೌಂಟ್ ಹೋಗ್ಬಿಟ್ಟಿದೆ, ಅದನ್ನೊಂದು ಸ್ವಲ್ಪ ಟ್ಯಾಗ್ ಮಾಡ್ಕೊಳ್ಳಿ ಅಂದ. ಸೊ ಮಾಡ್ಕೊಂಡೆ ಅಂತಂದರೆ ಅವರು ಅವತ್ತಿನ ದಿನ ಹೇಳಿದ್ದು, ಅವತ್ತೇ ಫಸ್ಟ್ ಮೀಟ್ ಆಗಿದ್ದು ಅಂತ ಹೇಳಿದ್ರು. ಯಾವಾಗ ಪುನೀತ್ ಕೆರೆಹಳ್ಳಿ ಅವರ ಒಂದು ಸಮಾವೇಶ ಏನು ಕರೆದಿದ್ರು ಅವತ್ತಿನ ದಿನನೇ ಫಸ್ಟ್ ಮೀಟ್ ಆಗಿದ್ದು ಅಂತ ಹೇಳಿದ್ರು. ಆದರೆ ಈಗ ನಿನ್ನೆ ಮಾಡಿದಂಥ ಒಂದು ಕಾಲಲ್ಲಿ ಹೇಳ್ತಾ ಇದ್ದಾರೆ, ನನಗೆ ಫಸ್ಟ್ ಸಿಕ್ಕಿದ್ದು ಅದಕ್ಕಿಂತ ಮುಂಚೆ ಧರ್ಮಸ್ಥಳಕ್ಕೆ ಹೋಗಿದ್ದೆ, ಆ ಟೈಮಲ್ಲಿ ಧರ್ಮಸ್ಥಳಕ್ಕೆ ಬಂದಿದ್ದ ಅವನು ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅದು ನೋಡೋವಂಥ ಆಡಿಯನ್ಸಿಗೆ ಬಿಟ್ಟಿದ್ದು ಅಷ್ಟೇ. ಇನ್ನು ನೆಕ್ಸ್ಟು ಸುಮಂತನ ವಿಚಾರಕ್ಕೆ ಬರ್ತೀನಿ. ಸುಮಂತನ ವಿಚಾರಕ್ಕೆ ಎಲ್ಲಿ ಅಂತಂದರೆ, ಈಗ ಒಂದು ತಿಂಗಳಿಂದ ಏನು ಮಾತಾಡ್ತಾ ಇದ್ದೆ ಈ ಹುಡುಗ, ಈ ಹುಡುಗ ನನಗೆ ಉಲ್ಟಾ ಹೊಡೆದ್ಬಿಟ್ಟಿದ್ದಾನೆ. ಅವನು ಬಂದ್ಬಿಟ್ಟು ನನಗೆ ಇರ್ತಕ್ಕಂಥ ಎಲ್ಲ ಫುಲ್ ಕಾಲ್ ರೆಕಾರ್ಡ್ನ ಪ್ಲೇ ಮಾಡಬೇಕು, ಅವನು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಹಾಕ್ತಾ ಇದ್ದಾನೆ. ಸೊ ಅದರಲ್ಲಿ ಸಾಕಷ್ಟು ಪರ್ಸ್ನಲ್ಗಳನ್ನ ಮಾತಾಡಿದ್ದೀವಿ, ನಂದು ಒಂದಷ್ಟು ಪರ್ಸ್ನಲ್ಗಳಿದೆ ಅದನ್ನು ಬಿಡಬೇಕು, ಅವನದು ಒಂದಷ್ಟು ಪರ್ಸ್ನಲ್ಗಳಿದೆ ಅದನ್ನು ಬಿಡಬೇಕು ಅಂತ ಹೇಳ್ತಾ ಇದ್ದಾನೆ. ನಾನು ಒಂದು ಕ್ವಶನ್ ಕೇಳ್ತೀನಿ, ಇಲ್ಲಿ ಬಂದಿರೋದು ನಿಮ್ಗಳು ಪರ್ಸ್ನಲ್ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೋ ಅಥವಾ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ನೀವೇನೋ ನ್ಯಾಯ ಕೇಳ್ತೀವಿ, ನ್ಯಾಯ ಧರ್ಮದ ಪರವಾಗಿ ಮಾತಾಡ್ತೀವಿ ಅಂತ ಬಂದು ಅದಾದ್ಮೇಲೆ ಗಲಭೆ ಎಬ್ಸಿ ಸುಳ್ಳುಗಳು ಹೇಳಿ ಆಮೇಲೆ ತಿರ್ಗಾ ಅದೇನೋ ಚಂದನ್ ಗೌಡ್ರ ಬಗ್ಗೆ ಒಂದು ಅಪವಾದನೆ ಮಾಡಿ ಸಿಗಾಕೊಂಡಿದ್ದೀರಾ ಅಂತಂದೇಳಿ ನಿಮ್ಗಳ ಬಗ್ಗೆ ಮಾತಾಡ್ತಾ ಇರೋದು. ಇಲ್ಲ ಅಂದಿದ್ರೆ ನಿಮ್ಮ ಪರ್ಸ್ನಲ್ ತಗೊಂಡು ನಾವೇನಪ್ಪ ಮಾಡಬೇಕು? ಅವನ ಹತ್ರ ಇರ್ತಕ್ಕಂಥ ಪರ್ಸ್ನಲ್ಲು ಅಲ್ಲೇ ಇದ್ದು ಬಿಡ್ಲಿ, ಬೇಡವೇ ಬೇಡ. ಈಗ ಕಣ್ಮುಂದೆ ನೋಡಿರ್ತಕ್ಕಂಥ ಸತ್ಯಗಳೇ ಸಾಕು, ಕಾಣದೇ ಇರ್ತಕ್ಕಂಥ ಸತ್ಯಗಳು ಬೇಡವೇ ಬೇಡ ಅಂತ ಹುಡುಗನೇ ಬಿಟ್ಟಿರ್ತಾನೆ. ಸುಮ್ಮನೆ ಯಾಕೆ ಕೆದಕ್ತೀಯ ಸುಮ್ಮನೆ? ಇನ್ನು ಮೂವತ್ತು ಆಡಿಯೋಗಳಿದೆ ಅಂತೆ, ಬರಲಿ, ಒಂದೊಂದಾಗಿ ಬರಲಿ, ಸ್ವಲ್ಪ ನೋಡೋಣ. ನಿನ್ನೆ ಅದರಲ್ಲೂ ನಿಂದೊಂದು ಪರ್ಫಾರ್ಮೆನ್ಸ್ ಇತ್ತು, ಆ ಪರ್ಫಾರ್ಮೆನ್ಸ್ ತುಂಬಾ ಇಷ್ಟ ಆಯಿತು, ಅದನ್ನ ಶೇರ್ ಮಾಡ್ಕೊಂಡಿದ್ದೆ. ಯಾವ ಪರ್ಫಾರ್ಮೆನ್ಸ್ ಅಂತ ಗೊತ್ತಿಲ್ವಾ? ಅದೇ ಯಾವುದೋ ಒಂದು ಕುಡ್ದಿರೋ ವಿಡಿಯೋ ಬಂದಿತ್ತು ಕಣಪ್ಪ, ಕುಡಿದ್ಬಿಟ್ಟೆಲ್ಲ ಒದ್ದಾಡ್ತಿದ್ದು ಸುಮಂತಂದು. ಸೊ ನೀವು ಯಾರು ನೋಡಿಲ್ಲ ಅಂತಂದರೆ, ಯಾರು ಅದನ್ನು ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅವರ ಪರ್ಮಿಷನ್ ತೊಗೊಂಡೇ ನಾನು ಆ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿದೆ, ಪಾರ್ಟ್ ಟೂ ವಿಡಿಯೋದಲ್ಲಿ ಸ್ವಲ್ಪ ಹೋಗಿ ನೋಡಿ. ಮಿಡಲಲ್ಲಿ ನಾನು ಆ ಒಂದು ವಿಡಿಯೋ ಪೂರ್ತಿ ಏನಿದೆ ಅದನ್ನು ಸ್ವಲ್ಪನೂ ಕಟ್ ಆ್ಯಂಡ್ ಪೇಸ್ಟ್ ಮಾಡ್ದಂಗೆ ಹೆಂಗಿದೆ ಹಂಗೆ ಅಪ್ಲೋಡ್ ಮಾಡಿದ್ದೀನಿ. ಹಾಂ, ಇಂಥವ್ರು ಬಂದು ಧರ್ಮ ರಕ್ಷಕರು, ನಾವು ಧರ್ಮದ ಪರವಾಗಿ ನಿಂತಿದ್ದೀವಿ, ಧರ್ಮಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಾವು ಧರ್ಮದ ಪರವಾಗಿ ಮಾತಾಡೋಕೆ ಶುರು ಮಾಡಿದಾಗಿಂದ ಜನ ಎಲ್ಲ ನಮ್ಮ ಅಪೋಸಿಟ್ ಆಗ್ಬಿಟ್ರು. ಆಹಾ, ಸರಿಯಪ್ಪ ಆಯ್ತು. ಮಂಜುಗೌಡ್ರು ಒಂದು ಕ್ವಶನ್ ಕೇಳಿದ್ರಲ್ಲ ಸುಮಂತಂಗೆ, ಅದು ನಿನ್ ಮೇಲೆ ಬಂದಿರತಕ್ಕಂಥ ಅಪವಾದಗಳೇನು, ನೀನು ಕೊಡ್ತಿರ್ತಕ್ಕಂಥ ಬಿಟ್ಟಿ ಬಿಲ್ಡಪ್ಗಳೇನು, ಅದಕ್ಕೊಂದು ಸ್ವಲ್ಪ ನೀನೇ ಬಂದ್ಬಿಟ್ಟು ನನ್ನ ಆಡಿಯನ್ಸ್ ಅಂದರೆ ಮಂಜುಗೌಡ್ರ ಆಡಿಯನ್ಸ್, ಅವರ ಆಡಿಯನ್ಸ್ಗೆ ನೀನೇ ಬಂದ್ಬಿಟ್ಟು ಕ್ಲಾರಿಟಿ ಕೊಡು ಅಂತ ಕೇಳಿದಾಗ ಏನಪ್ಪ ಹೇಳ್ದೆ ಸುಮಂತ್ ನೀನು?
ಒಂದು ನಿಮಿಷ ಕೇಸರಿ ಶಾಲ್ ಹಾಕೊಂಡ್ ಬರ್ತೀನಿ ಅಂತಂದೇಳಿ ಹೋಗಿ ಕೇಸರಿ ಶಾಲ್ ಹಾಕೊಂಡು ಕುತ್ಕೊಂಡ್ರು ಬಾಸ್, ಧೀರ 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 ಸುಲ್ತಾನ ಅಂತೇಳಿ. ಹಾ, ನಾನೇನೋ ಕೇಸರಿ ಶಾಲ್ ಹಾಕೊಂಡಿದ್ಯಾ ಅಂತಂದೇಳಿ ಏನೋ ಒಳ್ಳೆ ಮಾತಾಡ್ಬೋದು ಅಂತ ನಾನು ನೋಡಿದ್ರೆ ನೀವುಗಳು ಮಾಡೋ ಕೆಲ್ಸಕ್ಕೆ ಕೇಸರಿ ಶಾಲ್ಗಳನ್ನ ತಗೊಂಡ್ ಬಂದು ಅಡ್ಡ ಹಾಕೊಂತೀರ. ಹೇಳಿದ್ದೇನು ಗೊತ್ತಾ ಸ್ನೇಹಿತರೆ, ಅದು ನಾನು ಯಾವತ್ತು ಈ ಒಂದು ಕೇಸರಿ ಶಾಲ್ನ ಮೈ ಮೇಲೆ ಹಾಕೊಂಡ್ನೋ, ಈ ಕೇಸರಿ ಶಾಲ್ ಹಾಕೊಂಡು ಯಾವತ್ತು ಧರ್ಮದ ಪರವಾಗಿ ಮಾತಾಡಿದ್ನೋ, ಧರ್ಮಸ್ಥಳದ ಪರವಾಗಿ ಮಾತಾಡಿದ್ನೋ ಅವತ್ತಿಗೆ ಮುಗ್ದೋಯ್ತು, ಎಲ್ಲ ನನ್ನ ಆಪೋಸಿಟ್ ಆಗ್ಬಿಟ್ರು. ಯಾಕೆ ಆಗ್ತಾರೆ ಆಪೋಸಿಟ್? ಹಾ, ಏನಕ್ಕೆ ಆಗ್ತಾರೆ ಗುರು? ಧರ್ಮದ ಪರವಾಗಿ ಮಾತಾಡಿದ್ದು, ಕೇಸರಿ ಶಾಲ್ ಹಾಕಿದ್ದು ಅಲ್ವೇ ಅಲ್ಲ ಮ್ಯಾಟ್ರು. ರಿಯಲ್ ಮ್ಯಾಟ್ರ್ ಏನು ಗೊತ್ತಾ, ನೀನು ಆಲ್ರೆಡಿ ಒಂದು ಜೆನ್ಯೂನ್ ಆಗಿ ಇದ್ದಂಥ ಒಬ್ಬ ವ್ಯಕ್ತಿಗೆ ಓಕೆ, ನಿಜವಾಗ್ಲೂ ಅದು ತಪ್ಪೇ ಆಗಿದ್ದಿದ್ರೆ, ಐವತ್ತು ಲಕ್ಷ ಫಂಡ್ ಬಂದಿದ್ದಿದ್ದೇ ಆಗಿದ್ರೆ, ಅದನ್ನ ಹೌದು ಬಂದಿದೆ ಅಂತ ವಿತ್ ಪ್ರೂಫ್ ಇಟ್ಕೊಂಡು ಪ್ರೂವ್ ಮಾಡಿದಿದ್ರೆ ಅದು ಒಪ್ಕೊಳ್ಳೋಣ ಒಪ್ಕೊಳ್ಳೋಣ. ಆದ್ರೆ ಚಂದನ್ ಗೌಡ್ರೆ ಪ್ರೂವ್ ಮಾಡ್ಬಿಟ್ರು ಐವತ್ತು ಲಕ್ಷ ಫಂಡ್ ಬಂದೇ ಇಲ್ಲ ಅಂತೇಳಿ. ಅದನ್ನ ಎಲ್ಲಾ ರೀತಿಲೂ ಕೂಡ ಡಾಕ್ಯುಮೆಂಟ್ಸ್ ತೋರಿಸಿ ಕೂಡ ಪ್ರೂವ್ ಮಾಡಿದ್ರು. ಸೊ ಅದರಲ್ಲೇ ಗೊತ್ತಾಯ್ತು ನಿನ್ನ ಪರ್ಸ್ನಲ್, ಸ್ವಲ್ಪ ಪರ್ಸ್ನಲ್ ಆಗಿ ಎಷ್ಟು ತಗೊಂಡಿದ್ಯಾ ಚಂದನ್ ಗೌಡ್ರು ಫಾಲೋವರ್ಸ್ನ ಅಂತೇಳಿ. ಒಂಬತ್ತು ಲಕ್ಷ ಜನ ಫಾಲೋವರ್ಸ್ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಏಕಾಏಕಿ ಡೈರೆಕ್ಟಾಗಿ ಹೋಗ್ಬಿಟ್ಟು ಆ ರೀತಿ ಅಪವಾದನೆ ಮಾಡಿದೆ. ಒಪ್ಕೋತೀನಿ, ಸರಿ ಆಯಿತು, ಅದು ಸತ್ಯ ಆಗಿದ್ರೆ ಸಪೋರ್ಟ್ ಮಾಡೋಣ. ಓಕೆ, ಚಂದನ್ ಗೌಡ್ರೇನೋ ಲಂಚ ತಗೊಂಡಿದ್ರಂತೆ, ಪಾಪ ಹುಡುಗ ಒಳ್ಳೆ ಹುಡುಗ ಕೆಲಸ ಮಾಡಿದ್ದಾನೆ ಅಂತೇಳಿ. ಬಟ್ ಮಾಡಿದ್ದೇನು, ಒಂದು ಆಡಿಯೋ ಕಾಲ್ ರೆಕಾರ್ಡಲ್ಲಿದೆ. ಆ ಕಾಲ್ ರೆಕಾರ್ಡಲ್ಲಿ ಹೇಳಿದ್ಯಾ ಏನಂತ, ಚಂದನ್ ಗೌಡ್ರನ್ನ ಇನ್ನೊಂದು ಹದಿನೈದು ದಿನದಲ್ಲಿ ಬೀಳಿಸ್ಬಿಡ್ತೀವಿ. ಅದೇ ಆಡಿಯೋ ಬಗ್ಗೆ ಸ್ನೇಹಿತರೆ, ನಿನ್ನೆ ಮಂಜುಗೌಡ್ರು ಕೇಳಿದ್ರೆ, ಪಾರ್ಟ್ ತ್ರೀ ವಿಡಿಯೋದಲ್ಲಿ ಕೇಳಿದ್ರೆ, ಈ ಸುಮಂತ್ ಅನ್ನೋ ಹುಡುಗ ಹೇಳ್ತಿದ್ದಾನೆ, ಅದು ನಾನೊಂಥರ ಹೇಳಿದ್ರೆ ಜನ ಅವರೊಂಥರ ತಗೋತಾ ಇದ್ದಾರೆ ಅದನ್ನಂತ. ಅದು ಹೆಂಗ್ ತಗೋತಾರೆ ಗುರು ಒಂಥರ, ಅದು ಹೆಂಗ್ ತಗೋತಾರೆ? ನೀನು ಹೇಳಿದ್ದು ಅದೇ ರೀತಿ ಅದು ಇವತ್ತಿಗೂ ಇದೆ, ಸೇವ್ ಇದೆ, ಪ್ರತಿಯೊಬ್ಬರು ಫೋನಲ್ಲೂ ಇದೆ, ಪ್ರತಿಯೊಬ್ಬರ ಅಕೌಂಟಲ್ಲೂ ಇದೆ. ಇನ್ನೊಂದು ಹದಿನೈದು ದಿನ ನೋಡ್ತಾ ಇರು, ಚಂದನ್ ಗೌಡನ್ ಬೀಳಿಸ್ಬಿಡ್ತೀನಿ. ಅಲ್ಲಿ ಫಸ್ಟ್ ಆಫ್ ಆಲ್ ಅಲ್ಲಿ ಹೋಗಿದ್ದೆ ನಾವು ನ್ಯೂಸಲ್ಲಿ ಬೆಳಿಗ್ಗೆ, ನ್ಯೂಸ್ ಅಲರ್ಟ್ ಚಂದನ್ನ ಸೇರಿಸಿದ್ದೆ ನಾನು. ಯಾವ ಒಂದು ಉದ್ದೇಶಕ್ಕಪ್ಪ ಸೇರಿಸಿದ್ದು, ಯಾವ ಉದ್ದೇಶಕ್ಕೆ ಸೇರಿಸಿದ್ದು, ಅದನ್ನು ಪ್ರೂವ್ ಮಾಡಬೇಕು, ಯಾವ ಉದ್ದೇಶಕ್ಕೆ ಸೇರಿಸಿದ್ದು ಅಂತಂದೇಳಿ. ಓಕೆ, ಚಂದನ್ ಗೌಡ್ರೇನೋ ತಪ್ಪು ಮಾಡಿರ್ಬೋದು, ಅದನ್ನು ಪ್ರೂವ್ ಮಾಡೋದಕ್ಕೆ ಮಂಜುಗೌಡರು ನಿಂತಿದ್ದಾರೆ ಅಂತಂದೇಳಿ ನಾನು ಕೂಡ ವೆಯ್ಟ್ ಮಾಡಿದೆ. ಬಟ್ ಸ್ವತಃ ಮಂಜುಗೌಡ ಅವರೇ ಅಲ್ಲೆಲ್ಲ ವೆರಿಫೈಡ್ ಮಾಡಿದ್ಮೇಲೆ ಅವ್ರಿಗೂ ಅರ್ಥ ಆದಮೇಲೆ ಈಗ ಅವರೇ ಬದಲಾಗಿ ಹೋಗಿದ್ದಾರೆ ಬದಲಾಗಿ ಹೋಗಿದ್ದಾರೆ. ಇಷ್ಟೆಲ್ಲ ಆದರೂ ತಪ್ಪು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅದು ಒಂದೊಂದೂವರೆ ತಾಸಿನ ವಿಡಿಯೋ ಅಲ್ವೇ ಅಲ್ಲ. ಮಂಜುಗೌಡ್ರು ಏನೀಗ ಪಾರ್ಟ್ ತ್ರೀ ಅಂತ ಏನು ಮಾಡಿದ್ರು ಅಷ್ಟು ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಜಸ್ಟ್ ಟೆನ್ ಸೆಕೆಂಡ್ ನಾನು ನನ್ನ ಬಾಯಿ ತಪ್ಪಿ ಮಾತಾಡಿದ್ರಿಂದ, ಒಂದಷ್ಟು ಬಾಯಿ ಚಪಲದಿಂದ ತಪ್ಪಾಗಿ ಮಾತಾಡಿದ್ದೇನೆ, ದಯವಿಟ್ಟು ಕ್ಷಮಿಸಿ. ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ ಅಂತೇಳಿ ಒಂದು ಸಾರಿ ಕೇಳ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು ಮ್ಯಾಟ್ರು ಅಷ್ಟೇ. ಹತ್ತು ಸೆಕೆಂಡಲ್ಲಿ ಮುಗಿಯೋದಕ್ಕೆ ಪ್ರತಿದಿನ ಗಂಟೆಗಟ್ಟಲೆ ಕೂತ್ಕೊಂಡು ಡಿಸ್ಕಸ್ ಮಾಡೋ ರೀತಿ ಮಾಡ್ಕೊಂಡಿದ್ದೆ ಸುಮಂತ್ ಅನ್ನೋ ಹುಡುಗ ಅಷ್ಟೇ. ಅದನ್ನ ಕಿರಿಕೀರ್ತಿಯವರು ಹೇಳ್ಬಿಟ್ರು, ಬಾಯಿ ಚಪ್ಪಲ ಹಾಗೆ ಹೇಗೆ ಅಂತಂದೇಳಿ. ಸೊ ಬಿಲ್ಡಪ್ಗೂ ಕೂಡ ಮಾತಾಡಿದ್ದಿದೆ ಅಂತಂದೇಳಿ ಸ್ವತಃ ಸುಮಂತ್ ಅನ್ನೋ ಹುಡುಗನೇ ಒಪ್ಕೊಂಡಿದ್ದಾಯ್ತು. ಇದಾದ್ಮೇಲೆ ನೆಕ್ಸ್ಟು ಮೀಡಿಯಾದವರು ನಿನ್ನ ಸಪೋರ್ಟಿಗೆ ನಿಂತಿದ್ರು, ಮೀಡಿಯಾದವರೇ ಬಂದು ನಿಮ್ಮ ಸಪೋರ್ಟಿಗೆ ನಿಂತಿದ್ರು ಸ್ಟಾರ್ಟಿಂಗಲ್ಲಿ. ಆದರೆ ಆ ಮೀಡಿಯಾದವ್ರ ನಂಬಿಕೆ ಉಳಿಸ್ಕೋಬೇಕು ಅನ್ನೋದಾದ್ರೂ ಕೂಡ ಇಲ್ವಲ್ಲ. ರಾಧಕ್ ಅವ್ರಿಗೆ ಕೊಟ್ಟಂಥ ರೆಸ್ಪೆಕ್ಟ್ನೂ ಜನ ನೋಡಿದ್ದಾರೆ, ಸಂಧ್ಯಾ ಮೇಡಮ್ ಅವ್ರಿಗೆ ಕೊಟ್ಟಂಥ ರೆಸ್ಪೆಕ್ಟ್ನೂ ನೋಡಿದ್ದಾರೆ, ಸಂಧ್ಯಾ ಮೇಡಮ್ ವಾಪಸ್ ರಿಪ್ಲೈ ಕೊಟ್ಟಿದ್ದನ್ನು ನೋಡಿದ್ದಾರೆ. ಆದರೆ ಅದೇ ಥರ ರಾಧಕ್ಕ ಏನಾದರೂ ಕ್ಲಾಸ್ ತೊಗೊಂಡ್ಬಿಟ್ಟಿದ್ರೆ ಮುಗಿದೋಗ್ತಿತ್ತು ಕತೆ, ನ್ಯೂಸ್ ಚಾನಲ್ಗೆ ಕರೆಸ್ಬಿಟ್ಟು. ಉಫ್, ಗೊತ್ತಿಲ್ಲ, ಒಂದೆರಡು ಸಲ ಮೀಟ್ ಆಗಿದ್ದು ಅಂತ ಹೇಳ್ತೀಯಾ, ಇನ್ನೊಂದು ಕಡೆ ಎಲ್ಲ ಇನ್ನೊಂದು ಯಾವುದೋ ಒಂದು ವಿಡಿಯೋ ಬೈಟಲ್ಲಿ ಹೇಳಿದ್ಯಾ, ಕಿರಿಕೀರ್ತಿ ಅವರು ನಾವು ಡಿಬೇಟ್ಗೆ ಅಂತ ಹೋಗಿದ್ದಾಗ ನೀನು ಹೋಗಿ ಯಾವುದೋ ಬೇರೆ ಚಾನಲ್ ಕೂತಿದ್ದೆ, ಬರಲೇ ಇಲ್ಲ ಹಾಗೆ ಹೇಗೆ ಅಂತಂದೇಳಿ ಚಂದನ್ಗೌಡರು ಇಶ್ಯೂದಲ್ಲಿ ಮಾತಾಡಿದ್ದು. ಇವಾಗ ಬರ್ತಾ ಇರ್ತಕ್ಕಂಥ ಟಾಕು ಕಿರಿಕೀರ್ತಿ ಅವರು ಹೇಳ್ತಿರ್ತಂಥ ಸತ್ಯ ಏನಪ್ಪ ಅಂತಂದ್ರೆ, ನಾನು ಅವನನ್ನು ಮೀಟ್ ಆಗಿಲ್ಲ, ಮೀಟ್ ಆಗಿರೋದು ಒಂದು ಎರಡು ಸಲ, ಅದು ಧರ್ಮಸ್ಥಳದಲ್ಲಿ ಬಿಟ್ಟರೆ ಪುನೀತ್ ಕೆರೆಹಳ್ಳಿ ಒಂದು ಸಮಾವೇಶದಲ್ಲಿ ಅಂತಂದೇಳಿ. ಅದಾದ್ಮೇಲೆ ಮೊನ್ನೆ ಮೊನ್ನೆ ಯಾವುದೋ ಒಂದು ಸಮಾವೇಶದಲ್ಲಿ ಬಂದಿದ್ದ, ಅದೇ ಮೈಸೂರಲ್ಲಿ ಯಾವುದೋ ನಡೀತಲ್ಲ ಅಲ್ಲಿ ಅನ್ಸುತ್ತೆ ಮೋಸ್ಟ್ಲಿ ಬಂದಿದ್ದ ಅಂತಂದೇಳಿ. ಸೊ ಹಿಂಗಿದ್ದಾಗ ಈ ಸುಮಂತನ ಹುಡುಗ ಸ್ನೇಹಿತರೆ, ಚಕ್ರವರ್ತಿ ಸೂಲಿಬೆಲೆ ಅವ್ರನ್ನೂ ಮೀಟ್ ಆಗಿಲ್ಲ, ಮೀಟ್ ಆಗಿಲ್ಲ ಕಿರಿಕೀರ್ತಿ ಅವ್ರನ್ನೂ ಒಂದ್ ಎರಡು ಸಲ ಮೀಟ್ ಆಗಿರೋದು. ಅಂದಮೇಲೆ ಫಂಡ್ ಮಾಡ್ತಾರೆ ಅಂತ ಅದು ಹೆಂಗೆ, ಅದು ಯಾವ ಒಂದು ಅಷ್ಟು ನಂಬಿಕೆಯಲ್ಲಿ ನಂಬುದ್ರೋ ಗೊತ್ತಿಲ್ಲ ನನಗೆ. ಸೊ ಅದು ಸುಮಂತ್ನ ಓವರ್ ಕಾನ್ಫಿಡೆನ್ಸ್ಗೆ ಬಿಡ್ತಾ ಇದ್ದೀನಿ. ನೆಕ್ಸ್ಟು ನಮ್ಮ ಸೌಜನ್ಯ ಅವರ ತಾಯಿ, ಸೌಜನ್ಯ ಅವರ ತಾಯಿಗೆ ಏನೋ ಒಂದಷ್ಟು ಏಕವಚನಗಳಲ್ಲಿ ಮಾತಾಡಿದ್ದುಂಟು. ಅದಾದಮೇಲೆ ನೆಕ್ಸ್ಟು ಈಗ ಆಡಿಯೋ ಕಾಲಲ್ಲಿ ಸಿಗಾಕೊಂಡ್ಮೇಲೆ ಸಂಧ್ಯಾ ಮೇಡಮ್ಮು ಒಂದು ಸ್ವಲ್ಪ ಮಾತಾಡಿದ್ರು. ಆ ಸಂಧ್ಯಾ ಮೇಡಮ್ ಮಾತಾಡಿದಕ್ಕೆ ನೀನು ಕೊಟ್ಟಂಥ ರಿಪ್ಲೈ ಏನು? ಸೊ ಅವರೂ ಒಬ್ರು ಹೆಣ್ಣಾಗಿ ಒಂದು ಹೆಣ್ಣಿಗೆ ನ್ಯಾಯ ಕೇಳೋವಂಥ ವಿಚಾರದಲ್ಲಿ ನನ್ನ ತಾಯಿಗೆ ಬೈತಾ ಇದ್ದಾರೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಅವರು ಒಂದು ಹೆಣ್ಣಿಗೆ ನ್ಯಾಯ ಕೇಳಬೇಕು ಅಂತ ಇದ್ದಿದ್ದಿದ್ರೆ ಅವರ ಉದ್ದೇಶ ಒಂದು ಹೆಣ್ಣಿಗೆ ನ್ಯಾಯ ಕೇಳೋದೇ ಅಲ್ಲ ಅಂತ ಹೇಳ್ತಿರೋದು ಬಾಸು. ಹ್ಮ್ ಒಂದು ಹೆಣ್ಣಿಗೆ ನ್ಯಾಯ ಕೇಳೋದಕ್ಕೆ ಆಲ್ರೆಡಿ ಅವ್ರು ಅಷ್ಟು ಜನ ನಿಂತಿದ್ದಾಗ ಸೆಂಟ್ರಲ್ ಹೋಗಿ ಒಬ್ಬ ವ್ಯಕ್ತಿ ಕಡ್ಡಿ ಆಡಿಸಿ ಯಾರು ನ್ಯಾಯ ಕೇಳೋದಕ್ಕೆ ಅಂತ ನಿಂತಿರ್ತಾರೋ ಅವ್ರ ಹೆಸ್ರಿಗೂ ಕೂಡ ಸ್ವಲ್ಪ ರೆಸ್ಪೆಕ್ಟ್ ಕೊಡದೇ ರೀತಿ ಮಾತಾಡಿದ್ರೆ ಇನ್ನೇನು ಮಾಡ್ತಾರೆ? ಹಾಂ, ಚೆನ್ನಾಗಿ ಉಪ್ಪು ಖಾರ ಹಾಕ್ತಾರೆ, ಹಾಕ್ಸ್ಕೋಬೇಕು. ಸೊ ನಿನ್ನೆ ನೋಡಿದಂಥ ವಿಡಿಯೋದಲ್ಲಿ ಸ್ನೇಹಿತರೆ ಆಲ್ರೆಡಿ ಪ್ರೂವ್ ಆಗೋಗಿದೆ, ಸುಮಂತ್ ಮಾತಾಡಿದಂಥ ಅಷ್ಟು ಮಾತುಗಳು ಬಿಲ್ಡಪ್ಗೆ ಒಂದು ಅರ್ಧ ಆಗಿದೆ. ಅದನ್ನು ಸ್ವತಃ ಕಿರಿಕೀರ್ತಿ ಅವ್ರ ಬಾಯಲ್ಲಿ ಹೇಳಿದ್ದು ಆಗಿದೆ. ಯಾಕೆ ಅಂತಂದರೆ ಸಾಕಷ್ಟು ಜನ ಕಮೆಂಟಲ್ಲೆಲ್ಲ ಆಗ್ತಾ ಇದ್ದಿದ್ದದೆ, ಕಿರಿಕೀರ್ತಿ ಅವರ ಶಿಷ್ಯ ಸುಮಂತ್ ಅಂತಂದೇಳಿ. ಬಟ್ ಈಗ ನಿನ್ನೆ ಕೊಟ್ಟಂಥ ಕ್ಲಾರಿಟಿಲಿ ಕಿರಿಕೀರ್ತಿ ಅವ್ರು ಹೇಳಿದ್ದೇನಪ್ಪ ಅಂತಂದರೆ, ನನಗೂ ಅವನಿಗೂ ಸಂಬಂಧ ಇಲ್ಲ, ಒಂದೆರಡು ಸಲ ಮೀಟ್ ಆಗಿದ್ದಷ್ಟೇ, ನೀನೇನು ಕಂಟೆಂಟ್ ಮಾಡ್ತೀಯೋ ಮಾಡು, ನಿನಗೇನು ಸೌಜನ್ಯ ವಿಚಾರದಲ್ಲಿ ಏನು ಡಾಕ್ಯುಮೆಂಟ್ ಬೇಕೋ ಅದನ್ನು ನಾನು ಕೊಡ್ತೀನಿ, ಅದನ್ನು ಹೊರತುಪಡಿಸಿ ನಿನಗೆ ಬೇಕು ನಿನಗೆ ಬೇಕಿರೋ ಕಾಂಟ್ ಕಂಟೆಂಟ್ ನೀನು ಮಾಡ್ಕೋ, ನಿನ್ನ ಕಂಟೆಂಟ್ಗೂ ನನಗೆ ಸಂಬಂಧ ಇಲ್ಲ ಅನ್ನೋ ಥರ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಷ್ಟು ನಡೆದಿದೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಬಿಲ್ಡಪ್ಗೆ ಮಾತಾಡಿರೋದು, ಇನ್ನೊಂದಷ್ಟು ಮಾತುಗಳನ್ನ ತೇಪೆ ಹಾಕೋದಕ್ಕೆ ಮಾಡಿರೋದು. ಈಗ ನಿನ್ನೆ ಏನು ಒಂದು ವಿಡಿಯೋ ಇದೆ, ಸಾಕಷ್ಟು ಜನ ಕಮೆಂಟ್ ಅದನ್ನೇ ಹಾಕ್ತಾ ಇರೋದು, ಮಾಡಿರೋದನ್ನ ಮುಚ್ಚಾಕೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದಾರೆ, ಮಾಡಿರೋದನ್ನ ಮುಚ್ಚಾಕೋದಕ್ಕೋಸ್ಕರ ಈ ಒಂದು ಹೊಸ ಇಂಟರ್ವ್ಯೂ ನಾಟಕ ಮಾಡ್ತಾ ಇದ್ದಾರೆ ಅಂತ.
ಓಕೆ, ಇದಿಷ್ಟು ವಿಚಾರದ ಬಗ್ಗೆ ಮಾತಾಡಬೇಕಾಗಿತ್ತು. ಓವರ್ ಆಲ್ ಇದ್ರ ಬಗ್ಗೆ ನನ್ನನ್ನು ಕೇಳಿದ್ರೆ ನಾನೇನು ಹೇಳ್ಬೋದಪ್ಪ ಅಂತಂದರೆ, ಸುಮಂತ್ ಹತ್ತೊಂಬತ್ತು ವರ್ಷಕ್ಕೆ ಒಂದು ಹುಡುಗಾಟದ ಬುದ್ಧಿ ಇರುತ್ತೆ, ಸ್ವಲ್ಪ ತಾಳ್ಮೆ ಕಡಿಮೆ ಇರುತ್ತೆ, ಹುಡುಕ್ತನ ಜಾಸ್ತಿ, ಹುಂಬುತನ ಜಾಸ್ತಿ. ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಮಾಡಿದಂಥ ತಪ್ಪಿಗೆ ಕ್ಷಮೆ ಕೇಳಿ ನಮ್ಮ ಆಡಿಯನ್ಸ್ ಮುಂದೆ ಬಂದು ಕ್ಷಮೆ ಕೇಳಿದ್ದೆ ಆದರೆ ನಿಜವಾಗ್ಲೂ ಜನ ನೆಕ್ಸ್ಟ್ ನಿನ್ನ ಒಂದು ಪೇಜ್ ಏನಿದೆ ಅದನ್ನು ನಂಬ್ತಾರೆ. ಇಲ್ಲ ಅಂತಂದರೆ ಆ ಒಂದು ಹೆಸರಿದೆಯಲ್ಲ ಏನದು ಗೋಲ್ಡನ್ ಕನ್ನಡಿಗ ಅಂತೇಳಿ, ಆ ಹೆಸರು ನಿಜವಾಗ್ಲೂ ಆ ಹೆಸರಿಗೆ ಸೂಟೇಬಲ್ ಆಗುವಂಥ ವ್ಯಕ್ತಿ ನೀನಲ್ಲ ಅಂತಂದೇಳಿ ಡಿಸೈಡ್ ಆಗ್ಬಿಡ್ತಾರೆ. ಯಾಕೆ ಅಂತಂದರೆ ಹಿಂದೂ ಧರ್ಮದ ಪರವಾಗಿ ನಾನು ನ್ಯಾಯ ಕೇಳೋದಕ್ಕೆ ಅಂತ ನಿಂತಿದ್ದೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದಂಥ ವ್ಯಕ್ತಿ, ಅದೇ ಕೇಸರಿ ಶಾಲ್ ಹಾಕೊಂಡಂಥ ವ್ಯಕ್ತಿ ಆಫ್ ಸ್ಕ್ರೀನಲ್ಲಿ ಕುಡಿದು ಮಲ್ಕೊಂಡು ಬಿದ್ದು ಹೊರಳಾಡಿ ಕಂಡೋರ್ ಅಮ್ಮನ್ಗೆ ಬೈದ ಬೈತಿರೋ ಒಂದು ಆಡಿಯೋ ಕೂಡ ವಿಡಿಯೋ ಕೂಡ ರಿಲೀಸ್ ಆಗೋಗಿದೆ. ಇದನ್ನೆಲ್ಲ ನೋಡಿದ್ಮೇಲೆ ಸುಮಂತ್ ಅನ್ನೋ ಹುಡುಗ ಅದು ಹೆಂಗೆ ಧರ್ಮ ರಕ್ಷಕ, ಧರ್ಮದ ಪರವಾಗಿ ಹೋರಾಟ ಮಾಡುವಂಥ ವ್ಯಕ್ತಿ ಅಂತ ಹೆಂಗ್ರಿ ಒಪ್ಕೊಂತಾರೆ? ಸೊ ಇದಿಷ್ಟು ನಾನು ಪಾರ್ಟ್ ತ್ರೀ ವಿಡಿಯೋ ಬಗ್ಗೆ ಮಾತಾಡ್ಬೇಕಂತ ಅನಿಸ್ತು, ಅದಕ್ಕೋಸ್ಕರ ಮಾತಾಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೇನು ಅನಿಸಿದೆ ಗೊತ್ತಿಲ್ಲ, ಇದೆಲ್ಲ ಕೂಡ ಆಡಿಯನ್ಸ್ ಪರವಾಗಿ ನಾನು ಮಾತಾಡಿದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನನ್ನ ಒಂದು ಮಾತಿಂದ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ಇಲ್ಲಿ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ, ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.